ಮೇಡಮ್ ನಮಸ್ತೆ.
ನಮಸ್ತೆ ರೀ.
ನಮಸ್ತೆ ಮೇಡಮ್.
ನಮಸ್ತೆ ರೀ.
ಮೇಡಮ್, ಈಗ ನೀವು ನಮ್ಮ ebiotorium ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದೀರಿ, ಎಷ್ಟು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀರಿ?
ಎರಡು ತಿಂಗಳಾಯ್ತು ರೀ ನಾ ಮಾಡ್ಲಿಕತ್ತು.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸ್ರು ಗೀತಾ ರೀ, ಇಲ್ಲೇ ಗುಲ್ಬರ್ಗದ ರೀ.
ಗುಲ್ಬರ್ಗದವರು.
ಹ್ಞೂ.
ಹಾಂ ಹಾಂ ನಿಮಗೆ ಅಲ್ಲ, ಈ ಪ್ರಾಡಕ್ಟ್ ಯಾತಕ್ಕೋಸ್ಕರ ತಗೊಂಡು, ಏನು ಸಮಸ್ಯೆ ಇತ್ತು ನಿಮಗೆ?
ನನಗೆ ಹಿಂದಿನ ಸೈಡ ಟೊಂಕ ಹಿಡ್ಕೊಂಡು ಹಿಂಬ್ಡಿ ತನಕ ಭಾಳ ತ್ರಾಸಿತ್ತು ರೀ, ಹಿಡ್ಕೊಂತಿತ್ತು ರೀ. ಎಲ್ಲ ದವಾಖಾನೆ ಎಲ್ಲ ಮುಗ್ದದ ರೀ. ನಾ ಎಲ್ಲ ಕಡೆ ತೋರಿಸ್ಕೊಂಡ್ರು ಎಲ್ಲೂ ಎಲ್ಲಿ ಕಮ್ಮಿ ಆಗಿದ್ದಿಲ್ಲ ರೀ.
ಹಾಂ,
ಇದು ಮಾಡ್ಲತ್ತೀನಿ, ನನಗೀಗ ನಡ್ಲಿಕ್ಕೆ ಓಡಾಡ್ಲಿಕ್ಕೆ ಎಲ್ಲ ಹೊಂಟದ ರೀ. ಕಮ್ಮಿ ಆಗ್ಬಿಟ್ಟದ ರೀ ಈಗೆಲ್ಲ ಬ್ಯಾನಿ ಎಲ್ಲ. ಅವಾಗ ಕಡಿಮೆ ಆಗ್ಲಿಕ್ಕೆ ಬರ್ತಿದ್ದಿಲ್ಲ ರೀ.
ಅಲ್ಲ, ಮೊದಲು ನೀವು ಅಲ್ಲ ನೀವು ಹೇಳ್ಬೇಕಾದ್ರೆ ಕೈ ಹಿಡ್ಕೋಬೇಕು ಏನೋ ಹೇಳ್ತಾ ಇದ್ರಿ.
ಹಾಂ ರೀ, ಅದು ನನಗೆ ಒಟ್ಟು ಈಗ ಮಲ್ಕೊಂಡಲ್ರಿ, ಈ ಸೈಡ್ ಹೊಳ್ಳಲ್ಕ್ ಬರ್ತಿದ್ದಿಲ್ಲ ರೀ, ಈ ಕಡೆ ಹೊಳ್ಳಲ್ಕ್ ಬರ್ತಿದ್ದಿಲ್ಲ ರೀ.
ಹ್ಮ್.
ಸೀನದಲ್ಲಿ ರೀ ಇಲ್ಲಿ ಕಣ್ಣ ನೀರು ತಾನೇ ಹೋತಿತ್ತು ರೀ. ಅಷ್ಟು ಏನು ನರಗಳು ಅಷ್ಟು ಹಿಂಗೆ ಹಿಡ್ಕೊಂಡಿದ್ದು ರೀ, ಒಟ್ಟು ಬಿಟ್ಟಿದ್ದಿಲ್ಲ ರೀ.
ಹಾಂ,
ಜಾಯಿಂಟ್
ಎಲ್ಲ ಕಡೆ ತೋರ್ಸೀನಿ ರೀ. ಬೆಂಗ್ಳೂರಿಗೆ ಹೋಗೀನಿ ರೀ, ಹುಬ್ಳಿಗೆ ಹೋಗೀನಿ ರೀ, ಸೊಲ್ಲಾಪುರಕ್ಕೆ ಹೋಗೀನಿ ರೀ, ಗುಲ್ಬರ್ಗದಾಗ ಪೂರಾ ಮುಗ್ದವ್ ರೀ ನರದ್ದು ಪೇಷಲಿಸ್ಟ.
ಎಲ್ಲ
ಎಲ್ಲಿ ಏನೂ ಕಮ್ಮಿನೇ ಆಗಿಲ್ಲ ರೀ ನನಗೆ.
ಟೋಟಲ್ ಒಂದು ಎಷ್ಟು ಖರ್ಚು ಮಾಡಿರ್ಬೋದು ನೀವು?
ಖರ್ಚು ಭಾಳ ಆಗೈತೆ ರೀ.
ಒಂದು ಹತ್ತು ಲಕ್ಷ ಮಿನಿಮಮ್ ಹತ್ತು ಲಕ್ಷ.
ಭಾಳ ಅಂದರೆ ಎಷ್ಟು? ಹಾಂ,
ಹತ್ತು ಲಕ್ಷ.
ಹ್ಞೂ, ಭಾಳ ಖರ್ಚು ಆಗ್ಯದ ರೀ,
ಹ್ಮ್.
ಹತ್ತು ಲಕ್ಷ.
ಹಾಂ ರೀ, ಹ್ಞೂ ರೀ.
ಆಗ್ಯದ ರೀ. ಅದಕ್ಕೆ ಈಗ ಬೆಡ್ ತೊಲಕ್ನು ರೊಕ್ಕ ಇಲ್ಲ ನಂಬಲ್ಲಿ, ಸಾಲ ಮಾಡಿ ತೊಗೊಂಡೀನಿ ರೀ.
ಹಾಂ, ಆ ಥರ ತಗೊಳ್ಳಿ.
ಹ್ಞೂ ರೀ, ಭಾಳ ರೀ, ಭಾಳ ಖರ್ಚು ಆಗ್ಯದ ರೀ ನಮ್ಮದು.
ಈ ಬೈಟರ್
ಹಾಂ
ಅಷ್ಟಾದ್ರೂ ನಮಗೆ ಕಮ್ಮಿ ಆಗಿಲ್ಲಲ್ಲ ರೀ. ಇನ್ನು ಜೀವನನೇ ಸಾಕಾಯ್ತು ಆಯಿತು, ಸಾಯ್ಬೇಕೇ ಅಂದ್ಕೊಂಡಿದ್ದೇವೆ ರೀ.
ಹಾಂ
ಲಾಸ್ಟ್ ಸೋತವ್ರಿಗೆ ಶಿವ ಇರ್ತಾನಲ್ಲ ರೀ, ದೇವ್ರ ಕಳ್ಸಾರಿಗೆ. ಅದು ಈಗ ತೊಗೊಂಡೀನಿ ನೋಡಿರಿ, ಈಗೆಲ್ಲ ಓಡಾಡ್ತೀನಿ ರೀ. ನಮ್ಮ ಮನೆಯವ್ರು ನೋಡಿ ಭಾಳ ತ್ರಾಸಾಗಿತ್ತು ರೀ ಅವ್ರಿಗೆ.
ಹಾಂ ಹಾಂ
ಮನ್ಯಾಗ ನೆಮ್ಮದಿ ಅನ್ನೋದೇ ಇದ್ದಿಲ್ಲ ರೀ. ನಾ ಅಳ್ಕೊತ ಮಕ್ಕೋಕಿ, ಇಬ್ಬರು ಮಕ್ಕಳು ಹರರಿ ಹುಡುಗಿಯರು ಎಲ್ಲ ಮಾಡೋದು ಅವ್ರಿಗೆ ಭಾಳ ತ್ರಾಸ.
ಇವ್ರೇ ಇವ್ರು ಎಬ್ಬಿಸ್ಬೇಕಾಗ್ತೈತೆ ಬೆಳಗ್ಗೆ.
ನಮ್ಲಿಂತ ಅವ್ರಿಗೂ ಭಾಳ ತ್ರಾಸಾಗಿತ್ತು ರೀ.
ಆಯಿತು,
ಹೇಳ್ಕೊಳಕ್ಕೆ ಇದ್ದಿದ್ದಿಲ್ಲ ರೀ.
ಈಗ ತುಂಬ ಖುಷಿಯಾಗಿದೆ.
ಈಗ ಅವರು ಖುಷಿ ಅರಾರ. ನಾ ಇಷ್ಟೇ ನಕ್ಕೋತ ಮನ್ಯಾಗ ಓಡಾಡ್ತೀನಿ, ಕೂಡ್ತೀನಿ, ಹೇಳ್ತೀನಲ್ಲ ರೀ, ಅವರು ಖುಷಿ ಅರಾರ ರೀ. ನನಗೂ ಚೆನ್ನಾಗಿದೆ.
ನೀವು ebiotorium ಸಂಸ್ಥೆಗೆ ಏನಂತ ಹೇಳ್ತೀರಿ ಮೇಡಮ್?
ಅದು ಭಾಳ ದೇವರೇ ರೀ ಅವರು.
ಎಮ್ ಡಿ ಅವರು ಎಮ್ ಡಿ ಅವರು Sagar Joshi
ಯಾರೀ ಹಾಂ ರೀ,
Sagar Joshi, Doctor
sir.
Sagar Joshi sir
Sagar Joshi.
ಹಾಂ,
ರೀ, ಯಾವ ಥರ ಬಂದಾರೆ, ದೇವರೇ ಬಂದಾರೆ ನನಗೆ ರೀ, ನಮ್ಮಂಥವ್ರಿಗೆ.
ಬಂದಾರಂತ. ಹೌದು,
ಯಾಕಂದ್ರೆ ಎಲ್ಲಿ ಹೋದ್ರೂ ಎಲ್ಲಿ ಕಮ್ಮಿನೇ ಆಗಿಲ್ಲಲ್ಲ ರೀ ಇದು. ಈ ಥರ ಕಮ್ಮಿ ಆಗ್ಯದಂದ್ರೆ ನಾವು ಅವ್ರಿಗೆ ಈ ಟೈಮಿಗೆ ಬಂದಾರೆ ಅವರು, ನಮ್ಮ ನಾವು ಪುಣ್ಯ ಮಾಡಿದ್ದೇವೆ ಅವ್ರು
ಈಗ ಎರಡು ಕಿಲೋಮೀಟ್ರ್ ವಾಕಿಂಗ್ ಮಾಡ್ತಾರೆ ಡೈಲಿ.
ಹಾಂ, ಆಯ್ತು.
ತೊಗೊಳಕ. ಭಾಳ ಚಲೋ ರೀ.
ಅಂತೂ ಖುಷಿಯಾಗಿದ್ದೀರಂತ ಅರ್ಥ.
ಹಾಂ, ಖುಷಿ ಅಂದ್ರೆ.